ನಮಸ್ಕಾರ, ನಾನು ಕಿಶೋರ್ ಅಂತ, ತುಮಕೂರು ನಗರದಲ್ಲಿ ವಕೀಲ ಮತ್ತು ಸಾಮಾಜಿಕ ಕಾರ್ಯಕರ್ತ, ಜಾಗೃತ ಕರ್ನಾಟಕದಲ್ಲಿ ಸಹ ಗುರುತಿಸ್ಕೊಂಡಿದ್ದೀನಿ. ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಯಾವುದೇ ಒಂದು ರಾಜ್ಯದಲ್ಲಿ ಏಕೆ ಬೇಕು ಅಂತ ಅಂದರೆ, ಯಾವುದೇ ಸಂದರ್ಭದಲ್ಲಿ ಒಂದು ಮೀಸಲಾತಿಯನ್ನು ಜಾಸ್ತಿ ಮಾಡಿದಾಗ ಸುಪ್ರೀಂ ಕೋರ್ಟ್ ಆಗಲಿ ಯಾವುದೇ ಕೋರ್ಟ್ ಆಗಲಿ ಕೇಳಿರುವಂಥದ್ದು ನಿಮ್ಮ ಹತ್ರ ದತ್ತಾಂಶ ಎಲ್ಲಿದೆ, ಸರ್ಕಾರಗಳನ್ನು ಕೇಳಿರುವಂಥದ್ದು ನೀವು ಖಚಿತವಾದ ದತ್ತಾಂಶದೊಂದಿಗೆ ನೀವು ಮೀಸಲಾತಿಯನ್ನು ಜಾಸ್ತಿ ಮಾಡಿ ಅಂತ ಕೇಳಿದ್ದಾರೆ. ಆ ದತ್ತಾಂಶನ ಹೆಂಗೆ ಸಂಗ್ರಹಿಸಬೇಕು? ಆ ದತ್ತಾಂಶವನ್ನು ಆ ದತ್ತಾಂಶಗಳಿಗೆ ಅನುಗುಣವಾದ ಪ್ರಶ್ನೆಗಳನ್ನು ನಾವು ಇಟ್ಕೊಂಡು ಸಂಗ್ರಹಿಸಬೇಕು. ಅಂತಂದರೆ ಸಮೀಕ್ಷೆ ಮಾಡಬೇಕು. ಅಂತಂದರೆ ಪ್ರತಿ 10 ವರ್ಷಕ್ಕೊಂದ್ಸಲ ಸಮೀಕ್ಷೆ ಮಾಡುವುದು ಕಡ್ಡಾಯ ಆಗಬೇಕು. ಇವಾಗ ಸ್ವಯಂ ಪ್ರೇರಿತ ಅವರ ಇಚ್ಛೆಗೆ ಬಂದಂಗೆ ಸರ್ಕಾರಗಳು ಮಾಡ್ತಾ ಇದ್ದಾವೆ, ಅದಾಗಲ್ಲ. ಕಡ್ಡಾಯವಾಗಿ 10 ವರ್ಷಗಳಿಗೆ ನಿಯಮಿತವಾಗಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋದು ಕಾನೂನಾಗಬೇಕು. ಆ ಕಾರಣಕ್ಕೆ ಕರ್ನಾಟಕ ಸರ್ಕಾರ ನಡೆಸ್ತಿರುವಂಥ ಜಾತಿ ಸಮೀಕ್ಷೆಯನ್ನು ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಮತ್ತು ಇದಕ್ಕೆ ತುಂಬ ವಿರೋಧ ಬರ್ತಾ ಇದೆ. ವಿರೋಧ ಇವತ್ತಿಂದ ಬಂದಿರೋದಲ್ಲ, ಇದು ವಿರೋಧ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಿಲ್ಲರ್ ಆಯೋಗದ ವರದಿಯನ್ನು ಒಪ್ಕೊಂಡಾಗಲೂ ಕೂಡ ವಿರೋಧ ಬಂದಿತ್ತು. ವಿಶ್ವೇಶ್ವರಯ್ಯನವರೇ ಅದಕ್ಕೆ ರಾಜೀನಾಮೆ ಕೊಟ್ಟು ಅವರ ಆಸ್ಥಾನದಿಂದ ಈಚೆ ನಡೆದಿದ್ರು. ಅದರ ನಡುವೆಯೂ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅದನ್ನು ಮಿಲ್ಲರ್ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಿದರು. ಆದ ಕಾರಣನೇ ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕ ಪ್ರಾಂತ್ಯ ಇಷ್ಟು ಮುಂದುವರೆದಿರೋದು. ಆದ ಕಾರಣ ಹಿಂದುಳಿದ ವರ್ಗಗಳಿಗೆ ಅವಕಾಶ ಸಿಕ್ಕಿದ ಕಾರಣನೇ ಎಲ್ಲ ಈ ನಮ್ಮ ದಕ್ಷಿಣ ಕರ್ನಾಟಕ ಭಾಗ ತುಂಬ ಮುಂದುವರೆದಿದೆ. ಈ ವಿರೋಧ ಮಿಲ್ಲರ್ ಆಯೋಗದಿಂದ ಹಿಡಿದು ಕಾಂತರಾಜ ವರದಿ ಸಿದ್ದರಾಮಯ್ಯನವರ ಆಡಳಿತವರೆಗೂ ಇಂದಿನವರೆಗೂ ಬರ್ತಾ ಇದೆ. ಯಾಕೆ ಅಂತಂದರೆ ಹಿಂದುಳಿದ ವರ್ಗಗಳು, ತಳ ಸಮುದಾಯಗಳು ಮುಂದಕ್ಕೆ ಬರಬಾರದು ಅನ್ನುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ, ಮೇಲ್ಜಾತಿಯ ಎಲ್ಲವೂ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತಂದರೆ ಮೇಲ್ಜಾತಿಯಲ್ಲೂ ತುಂಬ ಬಡವರಿದ್ದಾರೆ. ಯಾರು ಸಮೀಕ್ಷೆಗೆ ನೀವು ದತ್ತಾಂಶ ಕೊಡಬೇಡಿ, ನೀವು ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ ಅಂತ ಹೇಳ್ತಿದಾರಲ್ಲ, ಅವರು ಆ ಸಮುದಾಯಗಳಿಗೆ ಕೂಡ ವಿರೋಧವನ್ನು ಮಾಡ್ತಾ ಇದ್ದಾರೆ. ನೀವೀಗ ಬ್ರಾಹ್ಮಣ ಸಮುದಾಯದ ಯಾರೋ ಒಬ್ಬ, ಈಗ ನಮ್ಮ ತೇಜಸ್ವಿ ಸೂರ್ಯ ಆಗಿರ್ಬೋದು ಅಥವಾ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಅವ್ರ ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ ಅಂತಂದರೆ ಬ್ರಾಹ್ಮಣ ಸಮುದಾಯದ ಲೆಕ್ಕ ಸಿಗೋದಿಲ್ಲ. ಆವಾಗ ಬ್ರಾಹ್ಮಣ ಸಮುದಾಯ ಆಗಿರಲಿ ಅಥವಾ ಯಾರು ಭಾಗವಹಿಸಲ್ವೋ ಅವ್ರ ಲೆಕ್ಕ ಸಿಗೋದಿಲ್ಲ. ಹಾಗಾಗಿ ಇದು ಈ ವಿರೋಧ ಇವತ್ತಿಂದ ಬಂದಿರುವಂಥದ್ದಲ್ಲ, ಮುಂಚಿಂದನೂ ಬರ್ತಾ ಇದೆ. ಕಾಂತರಾಜ ಆಯೋಗದ ವರದಿ ವೈಜ್ಞಾನಿಕವಾಗಿದ್ದರೂ ಸಹ ಕಾಂತರಾಜ ಆಯೋಗವನ್ನು ಮೇಲ್ಜಾತಿಗಳ ಮರ್ಜಿಗೆ ಒಳಪಟ್ಟು ತಿರಸ್ಕರಿಸಲಾಯಿತು.
ಹಾಗಾಗಿ ಈಗ ಮತ್ತೆ ಸರ್ವೆ ಆಗ್ತಾ ಇದೆ. ಮತ್ತೆ ಸರ್ವೆ ಆಗೋದು ತುಂಬ ನಾವು ಸ್ವಾಗತ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದೀನಿ. ಮತ್ತು ವಿಜಯೇಂದ್ರ ಅವರು ಒಂದು ಮಾತನ್ನು ಹೇಳ್ತಾರೆ. ವಿಜಯೇಂದ್ರ ಅವರು, ನೀವು ಹಿಂದೂ ಅಂತ ಮಾತ್ರ ಬರೆಸಿ ಉಪಜಾತಿಯನ್ನು ಬರೆಸಬೇಡಿ ಅಂತ ಒಂದು ಮಾತನ್ನು ಹೇಳಿದರು. ಅಂದರೆ ಉಪಜಾತಿ ಇಲ್ವಾ ಈ ಸಮಾಜದಲ್ಲಿ? ಈ ಉಪಜಾತಿ ಇದೆ, ಪಂಗಡ ಇದೆ, ಕುಲ ಇದೆ. ಅದಾದ್ಮೇಲೂ ಕೂಡ ಇದನ್ನ ಬರೆಸಬೇಡಿ ಅಂತ ಹೇಳೋದು ಒಂಥರ ಇದು ಹೆಂಗಪ್ಪ ಅಂತಂದ್ರೆ, ಹೋಗಿ ನೀವು ಗೋಡೆ ಗುದ್ಕೊಳ್ಳಿ ಅಂತ ಅಂದಂಗೆ. ಇದೆಲ್ಲ ಗೊಂದಲ ಮೂಡಿಸುವಂತ ಹೇಳಿಕೆ. ಮುಂದುವರೆದು ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಏನಂತ ಹೇಳ್ತಾರೆ, ಇದು ಮತಾಂತರಕ್ಕೆ ಕಾರಣವಾಗಲಿದೆ ಮತ್ತೆ ಜಾತಿಯನ್ನ ಸೃಷ್ಟಿ ಮಾಡಲಿಕ್ಕೆ ಕಾರಣವಾಗ್ತದೆ ಅಂತ ಹೇಳ್ತಾರೆ. ಯಾವ ರೀತಿ ಕಾರಣ ಆಗ್ತದೆ ಅಂತ ಕೇಳಿದಾಗ ಅವ್ರು ಯಾವುದೇ ರೀತಿ ಅವ್ರು ಹೇಳೋದಿಲ್ಲ, ಯಾವುದೇ ರೀತಿ ವಿವರಣೆ ಕೂಡ ಹೇಳೋದಿಲ್ಲ. ಇದಲ್ಲದೆ 1400 ಜಾತಿಗಳು ಪಟ್ಟಿ ಇದೆ. ಹಿಂದುಳಿದ ವರ್ಗಗಳ ಆಯೋಗ ಮಾಡಿರುವಂಥ ಈ ಸಮೀಕ್ಷೆನಲ್ಲಿ 1400 ಜಾತಿಗಳ ಪಟ್ಟಿ ಇದೆ. 1400 ಜಾತಿಗಳಲ್ಲದೆ ಚಿಕ್ಕಬಳ್ಳಾಪುರದಲ್ಲಿ 2 ಕುಟುಂಬಗಳದ್ದು ರಾಜಸ್ಥಾನದ ಮೂಲದ ಒಂದು ಹೊಸ ಜಾತಿ ಅಂತ ಬಂದಿದೆ. ಈಗ ಅವರನ್ನು ಇಷ್ಟು ದಿವಸ ಗುರುತಿಸೇ ಇರಲಿಲ್ಲ. ಸರ್ಬಿ ಅಂತ ಜಾತಿ ಹೆಸರು. ಅವರು ಇಷ್ಟು ದಿನ ಯಾರು ಕೂಡ ಗುರುತಿಸೇ ಇರಲಿಲ್ಲ. ಇವತ್ತು ಅವ್ರನ್ನ ಗುರುತಿಸೋದು ಬೇಡವಾ? ಹಂಗಾದ್ರೆ ಜಾತಿ ಸಮೀಕ್ಷೆ ಬೇಡ ಅನ್ನೋದಾದ್ರೆ ಅವರನ್ನ ಗುರುತಿಸೋದು ಯಾರು? ಸರ್ಬಿ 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 ರಾಜಸ್ಥಾನದ ಮೂಲದ ಜಾತಿ, ಕೇವಲ 2 ಕುಟುಂಬ, 7 ಜನ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ. ಅದು ಪಟ್ಟಿ ಕೂಡ, ಆ ಮಾಹಿತಿ ಕೂಡ ಅದರಲ್ಲಿ ಇರಲಿಲ್ಲ. ಅದನ್ನು ಹೇಗೆ ನಮೂದು ಮಾಡೋದು ಅನ್ನೋದನ್ನ ಅಲ್ಲಿನ ಇನ್ನು ಹಿಂದುಳಿದ ಅಲ್ಲಿನ ಗಣತಿದಾರರು ಪತ್ರವನ್ನು ಬರೆದ್ರು ಆಯೋಗಕ್ಕೆ. ಆಯೋಗಕ್ಕೆ ಪತ್ರವನ್ನು ಬರೆದು ಅವರು ಇದನ್ನು ಮಾಡಿದ್ರು. ಏನು ಮಾಡಿದ್ರು, ಅದನ್ನು ಸೇರಿಸಿ ಅಂತ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಿನ್ನೆ ಸೋಮಣ್ಣ ಅವರು ಏನು ಹೇಳಿದ್ದಾರೆ, ಮೇಲ್ಜಾತಿಗಳನ್ನು ತುಳಿಯೋದಕ್ಕೆ ಮಾಡಿದೆ ಈ ಸಮೀಕ್ಷೆ ಅನ್ನೋದು ಅತ್ಯಂತ ಖಂಡನೆಗೆ ಅರ್ಹವಾದದ್ದು, ಅತ್ಯಂತ ಖಂಡನೆಗೆ ಅರ್ಹವಾದದ್ದು. ನಾವು ಅವರ ನಡೆಯನ್ನು ಖಂಡಿತವಾಗಿ ಖಂಡನೆ ಮಾಡಬೇಕು. ಮತ್ತು ಇವರು ಎಲ್ಲರೂ ಕೂಡ ಯಾರ್ಯಾರು ಎಲ್ಲ ಸಮೀಕ್ಷೆ ಭಾಗವಹಿಸಬೇಡಿ ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಎಲ್ಲರೂ ಕೂಡ ನಗೆಪಾಟ್ಲಿಗೀಡಾಗಿದ್ದಾರೆ. ಯಾಕೆ ಅಂತಂದರೆ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಮತ್ತು ಬಹುತೇಕ ಕರ್ನಾಟಕದಲ್ಲಿ ಸ್ವಯಂ ಪ್ರೇರಿತವಾಗಿ ಕೊಡ್ತಾ ಇದ್ದಾರೆ ಮಾಹಿತಿಗಳನ್ನು. ಸ್ವಯಂ ಪ್ರೇರಿತವಾಗಿ ಜನಸಾಮಾನ್ಯರು, ದಿನನಿತ್ಯ ದಿನಗೂಲಿ ನೌಕರರು, ಕೂಲಿಕಾರರು ಅವರ ದುಡಿಮೆಯನ್ನು ಬಿಟ್ಟು ಅವರು ಜಾತಿ ಸಮೀಕ್ಷೆಗೆ ನಾನು ಕೊಡಬೇಕು ಅನ್ನೋ ಸ್ವ ಇಚ್ಛೆಯಿಂದ ಅವರು ಸ್ವತಃ ಕೊಡ್ತಾ ಇದ್ದಾರೆ. ಇಷ್ಟು. ಅದಾದಮೇಲೆ ಇಲ್ಲಿವರೆಗೂ 75% ಇದಾಗಿದೆ.
ಜಾತಿ ಸಮೀಕ್ಷೆ ಪೂರ್ಣಗೊಂಡಿದೆ. ಅದರಲ್ಲಿ ತುಂಬ ಅದು ಅಷ್ಟಾಗಿರುವಂಥದ್ದು ತುಂಬ ಸ್ವಾಗತಾರ್ಹ. 1 ಕೋಟಿ 9 ಲಕ್ಷ ಕುಟುಂಬಗಳು ಜಾತಿ ಸಮೀಕ್ಷೆಗೆ ಈಗಾಗಲೇ ಒಳಪಟ್ಟಿವೆ. ಇದಕ್ಕಿಂತ ಮುಖ್ಯವಾಗಿ, ಈಗ ಹೇಳಿದ್ದಕ್ಕಿಂತ ಜಾತಿ ಸಮೀಕ್ಷೆ ನಡಿಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಕೊನೆಯ ಅಂಶ ನಾನು ಹೇಳೋದು, ಕೊನೆಯ ಅಂಶ ಅಂತಂದರೆ ಜಾತಿ ಸಮೀಕ್ಷೆಯ ವರದಿ ಅಂತಂದರೆ ಅದು ಒಂದು ಮಾಹಿತಿ ಇದ್ದಾಗ, ಒಂದು ನಾವು RTI ಎಲ್ಲೋ ಯಾವುದಾವೆಲ್ಲ ಒಂದು ಮಾಹಿತಿ ತಗೋತೀವಲ್ಲ, ಆ ಥರ ಒಂದು ಮಾಹಿತಿ ಇದ್ದಾಗ ಮಾಹಿತಿನ ಇಟ್ಕೊಂಡು, ಕೇವಲ ಮಾಹಿತಿನ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಅದನ್ನು ಮೀಸಲಾತಿಗೆ, ಅಭಿವೃದ್ಧಿಗೆ ಬಳಸಬೇಕು. ಬಳಸಿದಾಗಲೇ ಕೂಡ ಈ ಜಾತಿ ಸಮೀಕ್ಷೆಗೆ ಒಂದು ತಾರ್ಕಿಕವಾದ ಅರ್ಥ ಸಿಕ್ಕಂತಾಗ್ತದೆ. ಬರೀ ಸಮೀಕ್ಷೆಯನ್ನು ತಗೊಂಡು ವರದಿಯನ್ನು ನೋಡ್ಕೊಂಡು ಇಟ್ಕೊಂಡು ನಾವು ಜನಸಂಖ್ಯೆ ನೋಡೋದಾದ್ರೆ ನಾವಿಷ್ಟಿದ್ದೀವಿ ನಾವಿಷ್ಟಿದ್ದೀವಿ ಅಂತ ನಾವು ಬರೀ ನೋಡ್ಕೊಳೋದಾಗ್ತದೆ. ಆದರೆ ಅದನ್ನು ಅಭಿವೃದ್ಧಿಗೆ ಮತ್ತು ಅಥವಾ ಮೀಸಲಾತಿಗೆ ಸರ್ಕಾರಗಳು ಬಳಸಬೇಕು ಅನ್ನುವಂಥದ್ದು ಜಾಗೃತ ಕರ್ನಾಟಕದ ಆಗ್ರಹ ಕೂಡ ಆಗಿದೆ. ನಮಸ್ತೆ.
ಸರಿ ಇವರೇ, ಆಯ್ತು, ಈಗ ಸಾಮಾಜಿಕ.
ಹಲೋ.